ಇವತ್ತು ನಾವು ಶ್ರೀಚಕ್ರದ ಬಗ್ಗೆ ಮಾತಾಡೋಣ. ಶ್ರೀಚಕ್ರದ ಬಗ್ಗೆ ಒಂದಿನ ಮಾತಾಡ್ಬೋದಾ ಗುರುಗಳೇ ಅಂತ ಕೇಳಿದ್ರೆ ಒಂದು ವರ್ಷ ಒಂದು ವರ್ಷ ನಿಲ್ಲಿಸದೆ ಮಾತಾಡ್ಬೋದು ಶ್ರೀಚಕ್ರದ ಬಗ್ಗೆ. ಒಂದು ಶ್ರೀಚಕ್ರದಲ್ಲಿ ಮುನ್ನೂರ ಅರವತ್ತಾರು ದೇವತೆಗಳಿರ್ತಾರೆ. ಸಾಕಷ್ಟು ವಿಚಾರಗಳು ಬಂದು ಹೋಗ್ತವೆ ಒಂದು ಶ್ರೀಚಕ್ರ ಬಂದಾಗ. ಶ್ರೀಚಕ್ರ ಯಾರ್ಯಾರು ಎಲ್ಲೆಲ್ಲಿ ಇಡ್ಬೋದು ಅಂತ ತಿಳ್ಕೊಳ್ಳೋಣ ನಾವು ಮೊದಲು. ಶ್ರೀಚಕ್ರ ಎಲ್ಲಿಡ್ಬೋದು, ಎಲ್ಲಿಟ್ಕೊಂಡ್ರೆ ಒಳ್ಳೇದು, ಯಾವ ರೀತಿ ಇಟ್ಕೊಂಡ್ರೆ ಒಳ್ಳೇದು, ಅದರ ಒಂದು ವೈಬ್ರೇಷನ್ಸ್ ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಚಕ್ರರಾಜ ಅಥವಾ ಯಂತ್ರರಾಜ ಅಂತ ಕೂಡ ಶ್ರೀಚಕ್ರನ ಕರೀತಾರೆ. ಖಂಡಿತ ಈ ಶ್ರೀಚಕ್ರನ ಪ್ರತಿಯೊಬ್ರು ಮನೇಲಿ ಇಟ್ಕೋಬಹುದು. ಶ್ರೀಚಕ್ರ ಪರ್ಫೆಕ್ಟ್ ಆಗಿದೆಯಾ, ಮೆಷರ್ಮೆಂಟ್ಸ್ ಆಗ್ಲಿ, ಡೈಮೆನ್ಷನ್ಸ್ ಆಗ್ಲಿ, ಸರ್ಟಿಫಿಕೇಶನ್ ಯಾರು ಕೊಡ್ತಾರೆ ಅಲ್ಲೇ ಶ್ರೀಚಕ್ರ ತಗೋಬೇಕು. ಇಲ್ಲ ಅಂದ್ರೆ ನನ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು. ಅದಕ್ಕೆ ನಾನು ಏನ್ ಮಾಡ್ಬೇಕು, ನಾನು ಮಾಡಿಸ್ತೀನಿ. ಯಾಕಂದ್ರೆ ನಾನೇ ಶ್ರೀಚಕ್ರ ತಯಾರು ಮಾಡಿಸಿ ಮಾಡಬೇಕು ಅನ್ನೋದು ಸಂಕಲ್ಪ. ಒಂದು ವೇಳೆ ಯಾರಾದ್ರೂ ತುಂಬಾ ಜನ ನನ್ನ ಜೊತೆ ಏನಾದರೂ ಕೈ ಜೋಡಿಸಿದ್ರೆ ನಾವು ಸ್ವಂತ ಶ್ರೀಚಕ್ರನ ತಯಾರು ಮಾಡ್ಸೋಣ. ಅದರಲ್ಲೂ ಕೂಡ ಪರ್ಫೆಕ್ಟ್ ಮೆಷರ್ಮೆಂಟ್ ಆಗಿ ನನಗೆ ಒಂದೊಂದು ಸಣ್ಣ ಸಣ್ಣ ಮಾರ್ಕ್ ಕೂಡ ನನಗೆ ಇಲ್ಲಿ ಒಳಗಡೆ ಇದೆ ಒಳಗಡೆ ಇದೆ. ಈ ಒಂದು ಶ್ರೀಚಕ್ರ ಸೇವೆ ಮಾಡಿದ್ರೆ ಮದ್ವೆ ಆಗೋಗುತ್ತೆ. ಮಕ್ಕಳಾಗದೆ ಇರೋಂಥವ್ರು ಮಕ್ಕಳಿಗೋಸ್ಕರ ಏನಾದ್ರು ಶ್ರೀಚಕ್ರ ಸೇವೆ, ಶ್ರೀಚಕ್ರ ಪೂಜೆ ಮಾಡಿದ್ರೆ ಮಕ್ಕಳಾಗೋಗುತ್ತೆ. ಹೆಂಡತಿ ಬಿಟ್ಟೋಗಿದ್ರೆ ಹೆಂಡತಿ ವಾಪಸ್ ಬರ್ತಾಳೆ, ಗಂಡ ಬಿಟ್ಟೋಗಿದ್ರೆ ಗಂಡ ವಾಪಸ್ ಬರ್ತಾರೆ. ಇದು ಒಂದು ಅಮೃತ ಇದ್ದಂಗೆ. ನಮಸ್ಕಾರ, ನಾನು ನಿಮ್ಮ ಅಮರನಾಥ ಗುರುಜಿ. ಇವತ್ತು ನಾವು ಶ್ರೀಚಕ್ರದ ಬಗ್ಗೆ ಮಾತಾಡೋಣ. ಶ್ರೀಚಕ್ರದ ಬಗ್ಗೆ ಒಂದಿನ ಮಾತಾಡ್ಬೋದಾ ಗುರುಗಳೇ ಅಂತ ಕೇಳಿದ್ರೆ ಒಂದು ವರ್ಷ ಒಂದು ವರ್ಷ ನಿಲ್ಲಿಸದೆ ಮಾತಾಡ್ಬೋದು ಶ್ರೀಚಕ್ರದ ಬಗ್ಗೆ. ಯಾಕಂದ್ರೆ ಒಂದು ಶ್ರೀಚಕ್ರದಲ್ಲಿ ಒಂದು ದೇವರಿದ್ರೆ, ಆ ಸರಿಯಪ್ಪ ಒಂದು ದೇವ್ರ ಬಗ್ಗೆ ಒಂದು ಹತ್ತು ನಿಮಿಷ ಮಾತಾಡೋಣ ಅಂತ ಹೇಳ್ಬೋದು. ಆದ್ರೆ ಒಂದು ಶ್ರೀಚಕ್ರದಲ್ಲಿ ಮುನ್ನೂರ ಅರವತ್ತಾರು ದೇವತೆಗಳಿರ್ತಾರೆ. ಹಾಗೂ ಅದರ ಜೊತೆಯಲ್ಲಿ ನಮ್ಮ ಏನು ಕುಲದೇವರು ಇರ್ತಾರೆ, ಗ್ರಾಮ ದೇವತೆ ಇರ್ತಾರೆ, ಆರಾಧ್ಯ ದೇವರು ಇರ್ತಾರೆ. ಅವ್ರಿಗೊಂದು ಸ್ಪೆಷಲ್ ಪೂಜೆ ಬೇರೆ ಇರುತ್ತೆ. ಮತ್ತೆ ನಮಗೆಲ್ಲ ಗೊತ್ತಿರೋ ಹಾಗೆ ಗುರು, ವಿನಾಯಕ ಇವ್ರದೆಲ್ಲ ಇದ್ದೇ ಇರುತ್ತೆ. ಹೀಗೆ ಸಾಕಷ್ಟು ವಿಚಾರಗಳು ಬಂದು ಹೋಗ್ತವೆ ಒಂದು ಶ್ರೀಚಕ್ರ ಬಂದಾಗ. ಶ್ರೀಚಕ್ರ ಯಾರ್ಯಾರು ಎಲ್ಲೆಲ್ಲಿ ಇಡಬಹುದು ಅಂತ ತಿಳ್ಕೊಳ್ಳೋಣ ನಾವು ಮೊದಲು. ಶ್ರೀಚಕ್ರನ ಬಹಳಷ್ಟು ಜನ ಬಹಳಷ್ಟು ರೀತಿಯಿಂದ ಹೇಗ್ಯಾಗೋ ಅವ್ರಿಗಿಷ್ಟ ಬಂದಂಗೆಲ್ಲ ಇಟ್ಕೋತಾರೆ. ಖಂಡಿತ ಅದರಿಂದ ಒಳ್ಳೇದಾಗೋದಕ್ಕಿಂತ ಕೆಟ್ಟದ್ದು ಜಾಸ್ತಿ ಆಗತ್ತೆ. ಹಾ ಬೇಡ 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 ಕೆಟ್ಟದ್ದಾಗತ್ತೆ ಅಂದ್ಬಿಟ್ಟು ನೀವು ಇವಾಗಲೇ ತಗೊಂಡೋಗಿ ಅದನ್ನ ಬಿಸಾಕ್ಬೇಡಿ, ಅಥವಾ ಅದರ ಒಂದು ಗೊಂದಲಕ್ಕೆ ನೀವು ಒಳಗಾಗಬೇಡಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶ್ರೀಚಕ್ರ ಎಲ್ಲಿಡ್ಬೋದು, ಎಲ್ಲಿಟ್ಕೊಂಡ್ರೆ ಒಳ್ಳೇದು, ಯಾವ ರೀತಿ ಇಟ್ಕೊಂಡ್ರೆ ಒಳ್ಳೇದು, ಅದರ ಒಂದು ವೈಬ್ರೇಷನ್ಸ್ ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಡಿಟೇಲ್ ಆಗಿ ಮಾತಾಡೋಣ ಇದ್ರ ಬಗ್ಗೆ. ಈ ಶ್ರೀಚಕ್ರದ ಬಗ್ಗೆ ಮಾತ್ರ ಒಂದು ಇಪ್ಪತ್ತ್ ಮೂವತ್ತು ವಿಡಿಯೋ ಮಾಡಿರ್ಬೋದು, ನಾನು ಹೇಳಿರ್ಬೋದು. ಆದರೆ ಅವೆಲ್ಲ ಯಾರ್ಯಾರೋ ಕಳ್ತನ ಕೂಡ ಮಾಡಿಬಿಟ್ಟಿದ್ದಾರೆ, ಆ ಒಂದು ಚಾನಲ್ಗಳೇ ಹೋಗಿದೆ. ಆದ್ರೂ ಮತ್ತೆ ಬಂದು ನಿಮ್ಮ ಮುಂದೆ ಈ ಶ್ರೀ ಶ್ರೀಚಕ್ರದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಅದರ ಒಂದು ಶ್ರೀಚಕ್ರದ ಒಂದು ಮಹತ್ವ ನಿಮಗೆ ಗೊತ್ತಿರಬೇಕು ಅನ್ನೋದು ನನ್ನ ಉದ್ದೇಶ. ಈ ಶ್ರೀಚಕ್ರ ಒಂದು ಚಕ್ರರಾಜ ಅಥವಾ ಯಂತ್ರರಾಜ ಅಂತ ಕೂಡ ಶ್ರೀಚಕ್ರನ ಕರೀತಾರೆ. ಯಾಕಂದ್ರೆ ಈ ಶ್ರೀಚಕ್ರದಿಂದ ಬರುವಂಥದ್ದೇ ಬೇರೆ ಎಲ್ಲ ಚಕ್ರಗಳು. ಸ್ವಲ್ಪ ಮೃತ್ಯುಂಜಯ ಯಂತ್ರ ಒಂದು ಡಿಫ್ರೆಂಟ್ ಆಗಿ ಬರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಈ ಶ್ರೀಚಕ್ರದ ಒಳಗಡೆ ಇರುವಂತ ಒಂದು ಯಂತ್ರಗಳೇ ಅಂತ ಹೇಳ್ಬೋದು. ಅಥವಾ ಇದರಿಂದ ಹೇಗೆ ಸಂಸ್ಕೃತದಿಂದ ಎಲ್ಲ ಭಾಷೆಗಳು ಬಂದಿದ್ದಾವೋ ಅದೇ ರೀತಿ ಒಂದು ಶ್ರೀಚಕ್ರದಿಂದ ಬೇರೆ ಎಲ್ಲ ಯಂತ್ರಗಳು ಹೊರಗೆ ಬಂದಿದ್ದಾವೆ ಅಂತ ಹೇಳ್ಬೋದು. ಇಲ್ಲಿ ಯಂತ್ರ ರಾಜಾಯ ವಿದ್ಮಹೆ ಮಹಾಯಂತ್ರಾಯ ಧೀಮಹಿ ತನ್ನೋ ಯಂತ್ರ ಪ್ರಚೋದಯಾತ್ ಅಂತ ನಾವು ಪ್ರತಿಯೊಂದು ಯಂತ್ರಕ್ಕೂ ಪೂಜೆ ಮಾಡ್ತೀವಿ. ಆ ಒಂದು ಯಂತ್ರದ ಒಂದು ಪ್ರಾಣ ಪ್ರತಿಷ್ಠೆ ಸಮಯದಲ್ಲಿ ಆ ಯಂತ್ರನ ಸಿದ್ಧಿ ಆಗ್ಲಿ ಅಂತ ಹೇಳಿ ಗಾಯತ್ರಿ ದೇವಿನ ಆ ಯಂತ್ರದೊಳಕ್ಕೆ ಕುಂಡ್ರಿಸ್ತೀವಿ. ಆ ರಾಜ ಯಾರು? ಶ್ರೀಚಕ್ರ ಯಂತ್ರ ರಾಜ ಅಥವಾ ರಾಣಿ, ಎಲ್ಲ ಒಂದೇ ಆಯ್ತಾ. ಶ್ರೀಚಕ್ರ ನಾವು ಮನೇಲಿ ಇಟ್ಕೋಬಾರ್ದ ಇಟ್ಕೋಬಾರ್ದ ಅಂದ್ರೆ ಖಂಡಿತ ಈ ಶ್ರೀಚಕ್ರನ ಪ್ರತಿಯೊಬ್ರು ಮನೇಲಿ ಇಟ್ಕೋಬಹುದು. ಯಾವಾಗ ಅದನ್ನ ಸರಿಯಾದ ರೀತಿಯಿಂದ, ಸರಿಯಾದ ಗುರುಗಳಿಂದ ಸರಿಯಾಗಿ ಪ್ರಾಣ ಪ್ರತಿಷ್ಠೆ ಮಾಡಿಸ್ಕೊಂಡು, ಸರಿಯಾದ ರೀತಿಯಿಂದ ಅದರ ಒಂದು ಸ್ಥಾಪನೆ ಮಾಡಿಸ್ಕೊಂಡು, ಅದರ ಒಂದು ಪೂಜೆ ಇಷ್ಟು ದಿನಕ್ಕೆ ನಾನು ಈ ತರ ಮಾಡ್ತೀನಿ ಅಂತ ಹೇಳಿ ಇಟ್ಕೊಂಡು, ಅದಲ್ಲದೆ ಆ ಶ್ರೀಚಕ್ರ ಪರ್ಫೆಕ್ಟ್ ಆಗಿದೆಯಾ, ಮೆಷರ್ಮೆಂಟ್ಸ್ ಆಗ್ಲಿ, ಡೈಮೆನ್ಷನ್ಸ್ ಆಗ್ಲಿ, ಎಲ್ಲ ಟ್ರಯಾಂಗಲ್ಸ್ ಆಗ್ಲಿ, ಎಲ್ಲ ಮೂಲೆ ಮೂಲೆಗಳಾಗ್ಲಿ ಕರೆಕ್ಟ್ ಆಗಿದೆಯಾ, ಅದು ಬರ್ದಿರೋದಾಗಿರ್ಬೋದು ಅಥವಾ ಮೋಲ್ಡ್ ಮಾಡಿರೋ ಮೇರು ಶ್ರೀಚಕ್ರ ಆಗಿರ್ಬೋದು. ಇನ್ನು ಕೆಲವು ಜಾಗಗಳಲ್ಲಂತೂ ಶ್ರೀಚಕ್ರ ಆಚೆ ನೋಡೋದಕ್ಕೆ ಸೂಪರ್ ಆಗಿರುತ್ತೆ, ಒಳಗಡೆ ಈ ಕಬ್ಬಿಣದ ಬೋಲ್ಟುಗಳು ಹಾಕಿ, ದೊಡ್ಡ ದೊಡ್ಡ ಶ್ರೀಚಕ್ರದ ಬಗ್ಗೆ ಮಾತಾಡ್ತಿರೋದು, ಒಳಗಡೆ ಕಬ್ಬಿಣದ ಬೋಲ್ಟುಗಳು ಹಾಕಿ ಫಿಟ್ ಮಾಡಿರ್ತಾರೆ. ಅದು ಈ ನೀರು ಎಲ್ಲ ಒಳಗೆ ಹೋಗಿ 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 ಕಂಪ್ಲೀಟ್ ಆಗಿ ಹಾಳಾಗಿರುತ್ತೆ. ಅದು ಈ ಶ್ರೀಚಕ್ರ ಹೆಂಗೆ ಹಾಳಾಗುತ್ತೋ ಹಂಗೆ ನೀವು ಹಾಳಾಗ್ತೀರ. ಹೌದು, ಯಾಕಂದ್ರೆ ನೀವು ಒಂದ್ ಟೈಮಲ್ಲಿ ಹೊಸದಾಗಿ ತಗೊಂಬಂದು ಕೆಲವು ದೇವಸ್ಥಾನಗಳಲ್ಲಿ ಸ್ಥಾಪನೆ ಮಾಡಿರ್ತೀರ ದೊಡ್ಡ ಶ್ರೀಚಕ್ರ, ಆಯ್ತಾ. ಆ ಒಂದು ದೊಡ್ಡ ಶ್ರೀಚಕ್ರನ ಸ್ಥಾಪನೆ ಮಾಡುವಾಗ ಬಹಳ ಸಂತೋಷ, ಬಹಳ ಪೂಜೆ ಮಾಡಿರ್ತೀರ, ತುಂಬಾ ಇದಿರುತ್ತೆ, ಎನರ್ಜೆಟಿಕ್ ಆಗಿರುತ್ತೆ ದೇವಸ್ಥಾನದಲ್ಲಿ. ಆದ್ರೆ ಕಾಲಕ್ರಮೇಣ ಬರ್ತಾ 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 ಏನು ನೆಗೆಟಿವ್ ಫೋರ್ಸು ಬರುತ್ತೆ ನಿಮ್ಗೆ, ನೆಗೆಟಿವ್ ಫೋರ್ಸು ಬಂದು ನಿಮ್ಮ ನುಡಿಯುತ್ತೆ. ಆಗೇನಾಗುತ್ತೆ, ಈ ಶ್ರೀಚಕ್ರದಲ್ಲಿರುವಂತ ಒಂದು ಎನರ್ಜಿ ಏನಿದೆ ಕಮ್ಮಿ ಆಗ್ತಾ ಬರುತ್ತೆ. ಅದ್ರಲ್ಲಿ ಕಮ್ಮಿ ಆಗಿದ ತಕ್ಷಣ ನಿಮ್ಮ ನಿಮ್ಮಲ್ಲಿ ಇರುವಂತ ಎನರ್ಜಿ ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಈ ರೀತಿ ಕಮ್ಮಿ ಆಗ್ತಾ ಬರ್ತಾ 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 ಏನಾಗತ್ತೆ, ಈ ಒಳಗಡೆಗೆ ನೀರು ಹೋಗಿ ಸ್ಟಾಕ್ ಆದಾಗ ಈ ಅಭಿಷೇಕ ಮಾಡಿರೋ ನೀರಾಗ್ಲಿ, ಈ ಕುಂಕುಮದ ನೀರಾಗ್ಲಿ, ಅರ್ಶಿಣದ ನೀರಾಗ್ಲಿ, ಅಥವಾ ಎಳ್ನೀರಾಗ್ಲಿ, ಹಾಲಾಗ್ಲಿ, ಇಂಥದ್ದೆಲ್ಲ ಹೋಗಿ ಒಳಗಡೆ ಸ್ಟಾಕ್ ಆಗಿ ಆ ಒಂದು ಏನು ಒಳಗಡೆ ಕಬ್ಬಿಣದ ಬೋಲ್ಟ್ಸ್ ಇರ್ತವೆ, ಆ ಶ್ರೀಚಕ್ರ ಫಿಟ್ಟಿಂಗ್ ಆಗಿರೋ ಜಾಗ ಅದು ಪೂರ್ತಿ ರಸ್ಟ್ ಹಿಡಿಯುತ್ತೆ. ರಸ್ಟ್ ಹಿಡಿದು ಮೊಟ್ಟ ಮೊದಲಿಗೆ ನೀವು ಶ್ರೀಚಕ್ರ ಅಂದ್ರೆ ಪಂಚಲೋಹದಲ್ಲೇ ಆಗಿರ್ಬೇಕು. ಆದ್ರೆ ಇವತ್ತಿನ ಕಾಲದಲ್ಲಿ ಯಾರು ಪಂಚಲೋಹದಲ್ಲಿ ಮಾಡಿಸ್ತಿಲ್ಲ ಅಥವಾ ಪಂಚಲೋಹದಲ್ಲಿ ಸಿಗ್ತಿಲ್ಲ. ಆ ಪಂಚಲೋಹ ನಾವೇ ಮೋಲ್ಡ್ ಮಾಡಿಸಿ ನಾವೇ ಮಾಡಿಸಿದ್ರೆ ಓಕೆ, ನಾವು ಮಾಡ್ಸಕ್ಕಾಗಲ್ಲ. ತಗೊಂಡ್ ಬರುವಂತ ಶ್ರೀಚಕ್ರ ಎಷ್ಟು ಏನೇನ್ ಲೋಹ ಇದೆ ಅಂತ ನಮಗ್ ಗೊತ್ತಿಲ್ಲ, ನಾವು ನೋಡಿಲ್ಲ. ಸೊ ಇಲ್ಲೇ ನಾವು ಫೇಲ್ ಆಗ್ಬಿಡ್ತೀವಿ. ಶ್ರೀಚಕ್ರ ತಗೊಂಡ್ಬರೋದ್ರಲ್ಲೇ ನಾವು ಶುರುವಲ್ಲೇ ಫೇಲ್ ಆಗ್ಬಿಡ್ತೀವಿ. ಯಾಕಂದ್ರೆ ಶ್ರೀಚಕ್ರ ಅಂತ ಬ್ರಾಸ್ ಅಂತ ನಿಮ್ಗೆ ಕೊಡ್ತಾರೆ ನಿಮ್ ಕೈಗೆ, ಬಟ್ ಅದು ಬ್ರಾಸ್ ಆಗಿರೋದಿಲ್ಲ, ಪ್ಯೂರ್ ಬ್ರಾಸ್ ಅಲ್ಲಿ ಮಾಡೋದಿಲ್ಲ ಬಹಳ ಜನಗಳು. ಪ್ಯೂರ್ ಬ್ರಾಸ್ ಅಂತ ಹೇಳ್ಕೊಂಡು ಆ ಆ ಒಂದು ದುಡ್ಡಿನ ಒಂದು ಆಸೆಗೋ ಅಥವಾ ಪಂಚಲೋಹಗಳು ಮಾಡ್ಬೇಕನ್ನೋ ಆಸೆಗೋ ಅಥವಾ ಯಾವುದಕ್ಕೋ ಗೊತ್ತಿಲ್ಲ, ಅದರ ಒಂದು ಕ್ವಾಲಿಟಿ ಕಂಪ್ಲೀಟ್ ಆಗಿ ನಾಶ ಆಗೋಗಿರುತ್ತೆ. ಯಾವ್ದ್ಯಾವ್ದೋ ಮೆಟಲ್ಸ್ ಮಿಕ್ಸ್ ಆಗಿ ಅದೊಂದು ತಾಂಡವಾಳ ಜಾಸ್ತಿ ಮಿಕ್ಸ್ ಆಗಿ ನೋಡಿ, ಬ್ರಾಸು ಹಿಂಗ್ ಬೆಂಡ್ ಮಾಡಿದ್ರೆ ಬೆಂಡ್ ಆಗ್ಬೇಕು. ಅದೇ ನೀವು ಈ ನೀವು ಈ ಶ್ರೀಚಕ್ರ ಆಗ್ಲಿ ಅಥವಾ ಯಾವುದೇ ಒಂದು ವಿಗ್ರಹ ತಗೊಬನ್ನಿ ಬ್ರಾಸ್ದ್ ಅಂತೇಳಿ ರೆಡಿಮೇಡು, ಅದನ್ನ ಹಿಂಗ್ ಬೆಂಡ್ ಮಾಡಿದ್ರೆ ಒಡೆದೋಗುತ್ತೆ, ಮುರಿಯ ಇದು ಬೆಂಡಾಗಲ್ಲ, ಕಟ್ಟಾಗ್ಬಿಡುತ್ತೆ. ಕಟ್ಟಾಗೋದು ಯಾವುದು? ತಾಂಡವಾಳ. ತಾಂಡವಾಳ ರೇಟು ಬಹಳ ಕಡಿಮೆ ರೇಟ್ದು, ಆ ಮಣ್ಣಿನ ಒಂದು ಕಬ್ಬಿಣ, ಅದನ್ನ ಮಿಕ್ಸ್ ಮಾಡಿ ಇದು ನಿಮ್ಗೆ ಪಕ್ಕ ಪ್ಯೂರ್ ಶ್ರೀಚಕ್ರ ಅಂತ ಹೇಳಿ ನಿಮಗೆ ಮೂರು ನಾಮಗಳು, ಮೂರು ನಾಮಗಳು ತಿರುಪತಿಗೆ ಹೋಗ್ದಿರನೆ ಮೂರು ನಾಮಗಳು ಹಾಕಿ ಕಳಿಸ್ಬಿಡ್ತಾರೆ. ದಯವಿಟ್ಟು ಆ ಒಂದು ತಪ್ಪು ಮಾಡಬೇಡಿ. ಶ್ರೀಚಕ್ರ ತರ್ಬೇಕಾದ್ರೆ ಚೆನ್ನಾಗಿ ನೋಡಿ, ಸ್ಪಷ್ಟವಾಗಿ ನಿಮ್ಗೆ ಬ್ರಾಸ್ ಅಂತ ನೂರಕ್ಕೆ ನೂರು ಸರ್ಟಿಫೈ ಸರ್ಟಿಫಿಕೇಶನ್ ಯಾರು ಕೊಡ್ತಾರೆ ಅಲ್ಲೇ ಶ್ರೀಚಕ್ರ ತಗೋಬೇಕು. ಇಲ್ಲ ಅಂದ್ರೆ ನನ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಅದಕ್ಕೆ ನಾನು ಏನ್ ಮಾಡ್ಬೇಕು, ನಾನು ಮಾಡಿಸ್ತೀನಿ. ಯಾಕಂದ್ರೆ ನಾನೇ ಶ್ರೀಚಕ್ರ ತಯಾರು ಮಾಡಿಸಿ ಮಾಡಬೇಕು ಅನ್ನೋದು ಸಂಕಲ್ಪ. ಒಂದು ವೇಳೆ ಯಾರಾದ್ರೂ ತುಂಬಾ ಜನ ನನ್ನ ಜೊತೆ ಏನಾದ್ರೂ ಕೈ ಜೋಡಿಸಿದ್ರೆ ನಾವು ಸ್ವಂತ ಶ್ರೀಚಕ್ರನ ತಯಾರು ಮಾಡ್ಸೋಣ, ಅದರಲ್ಲೂ ಕೂಡ ಪರ್ಫೆಕ್ಟ್ ಮೆಷರ್ಮೆಂಟ್ ಆಗಿ. ಯಾಕಂದ್ರೆ ನಾನು ಬರಿತೀನಿ, ಶ್ರೀಚಕ್ರ ಬರಿತೀನಿ, ನನಗೆ ಒಂದೊಂದು ಸಣ್ಣ ಸಣ್ಣ ಮಾರ್ಕ್ ಕೂಡ ನನಗೆ ಇಲ್ಲಿ ಒಳಗಡೆ ಇದೆ, ಒಳಗಡೆ ಇದೆ ಆಯ್ತಾ. ಅದರಿಂದನೇ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟ್ ಸರಿ ಹಾಳಾದ್ರು ಎಷ್ಟ್ ಸರಿ ಹೋದ್ರೂ ಎಷ್ಟ್ ಸರಿ ಕಳ್ತನ ಮಾಡ್ಕೊಂಡ್ರು ನಾನಿದ್ದೀನಲ್ವಾ, ನಾನು ಹೇಳ್ತಾನೇ ಇರ್ತೀನಿ. ಅದು ಯಾರು ಇನ್ಮೇಲೆ ಯಾರು ಕಳ್ತನ ಮಾಡ್ತಾರ ಮಾಡ್ಲಿ, ಚಾಲೆಂಜ್ ಮಾಡೋಣ. ಇನ್ಮೇಲೆ ಯಾರು ಕಳ್ತನ ಮಾಡೋಕ್ಕಾಗಲ್ಲ. ಆ ಶ್ರೀಚಕ್ರ ತ್ರಿಪುರ ಸುಂದರಿಗೇನೆ ಹೇಳ್ಬಿಟ್ಟಿದ್ದೀನಿ, ನೋಡ್ಕೊಳ್ಳಿ ತಾಯಿ ಅಂತ, ಆಯ್ತಾ? ಆ ರೀತಿ ನಾವು ಆ ಶ್ರೀಚಕ್ರನ ರೆಡಿ ಮಾಡಿಸ್ಕೊಳ್ಳೋಣ. ಮಾಡಿಸ್ಕೊಂಡು ನಾವೊಂದಷ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಅದರ ಕರೆಕ್ಟ್ ಡೈಮೆನ್ಷನ್ನಿಂದ ಸರಿಯಾದ ಒಂದು ಮಾರ್ಗದಿಂದ ನಾವು ನಡ್ಕೊಳ್ಳೋಣ. ಶ್ರೀಚಕ್ರದ ಸಂಪೂರ್ಣ ಶಕ್ತಿ ನಾವು ತಗೊಳ್ಳೋಣ. ಇಲ್ಲಿ ಇನ್ನೊಂದು ಸಣ್ಣದಾದ ಒಂದು ವಿಚಾರ ಹೇಳಕ್ ಬರ್ತೀನಿ. ಏನಪ್ಪಾ ಅಂದ್ರೆ, ಶ್ರೀಚಕ್ರದಲ್ಲಿ ಮುನ್ನೂರ ಅರವತ್ತಾರು ದೇವತೆಗಳನ್ನ ಮುನ್ನೂರ ಅರವತ್ತಾರು ಬೀಜಾಕ್ಷರದ ಮೂಲಕ ನಾವು ಸ್ಥಾಪನೆ ಮಾಡ್ಬೋದು, ಶಾಶ್ವತ ಸ್ಥಾಪನೆ ಮಾಡ್ಬೋದು. ಅದಕ್ಕೆ ಒಂದಷ್ಟು ಬೇರೆ ಕೆಲಸ ಇದೆ, ಅದನ್ನು ನಾನು ಹೇಳ್ಕೊಡ್ತೀನಿ ಯಾವಾಗಾದ್ರೂ. ಅಥವಾ ಅದನ್ನು ನಿಮ್ ನೀವೇನಾದ್ರೂ ಶ್ರೀಚಕ್ರ ಮಾಡಿಸ್ಕೊಳ್ಳೋವಾಗ ನನಗೆ ಹೇಳಿ, ಮಾಡಿಸ್ಕೊಡ್ತೀನಿ. ಶ್ರೀಚಕ್ರ ಮಾಡಿಸಿ ಅದರೊಳಗಡೆ ಎಲ್ಲ ಮುನ್ನೂರ ಅರವತ್ತ ಆರು ದೇವತೆಗಳನ್ನ ಕೂಡ ಸ್ಥಾಪನೆ ಮಾಡಿ ನಾವು ಅವರ ಒಂದು ಸಂಪೂರ್ಣ ಆಶೀರ್ವಾದ ಪಡೆಯೋಣ. ಒಂದು ಶ್ರೀಚಕ್ರದಿಂದ ಏನೇನ್ ಲಾಭ ಆಗತ್ತೆ ಗುರುಗಳೇ ಅಂತ ನೀವು ಕೇಳೋದಾದ್ರೆ, ಶ್ರೀಚಕ್ರದಿಂದ ಮೊಟ್ಟ ಮೊದಲಿಗೆ ನಿಮ್ಮ ಆಯುರ್, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯಾಗಿ ನಿಮಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳು ಸಿದ್ಧಿ ಆಗತ್ತೆ. ಅದಲ್ಲದೆ ನಿಮಗೆ ಭೋಗ ಭಾಗ್ಯಗಳು ಚೆನ್ನಾಗಿ ಲಭಿಸುತ್ತೆ. ಅದರಲ್ಲೂ ನೀವೇನಾದ್ರೂ ವ್ಯಾಪಾರದಲ್ಲಿದ್ರೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗದಲ್ಲಿದ್ರೆ ಉದ್ಯೋಗದಲ್ಲಿ ಅಭಿವೃದ್ಧಿ, ಅದೇ ನೀವೊಂದು ಕೆಲಸ ಇಲ್ಲದೆ ಇರುವಂತವ್ರಾದ್ರೆ ಕೆಲಸ ಸಿಕ್ಬಿಡುತ್ತೆ. ಮದ್ವೆ ಆಗದೆ ಇರುವಂತವ್ರು ಏನಾದ್ರು ಈ ಒಂದು ಶ್ರೀಚಕ್ರ ಸೇವೆ ಮಾಡಿದ್ರೆ ಮದ್ವೆ ಆಗೋಗುತ್ತೆ. ಮಕ್ಳಾಗ್ದೇ ಇರುವಂತವ್ರು ಮಕ್ಕಳಿಗೋಸ್ಕರ ಏನಾದ್ರು ಶ್ರೀಚಕ್ರ ಸೇವೆ, ಶ್ರೀಚಕ್ರ ಪೂಜೆ ಮಾಡಿದ್ರೆ ಮಕ್ಳಾಗೋಗುತ್ತೆ. ಹೆಂಡತಿ ಬಿಟ್ಟೋಗಿದ್ರೆ ಹೆಂಡತಿ ವಾಪಸ್ ಬರ್ತಾಳೆ, ಗಂಡ ಬಿಟ್ಟೋಗಿದ್ರೆ ಗಂಡ ವಾಪಸ್ ಬರ್ತಾರೆ. ಇದು ಒಂದು ಅಮೃತ ಇದ್ದಂಗೆ. ಅಮೃತ ಕುಡಿದ್ರೆ ಸಾವಿಲ್ಲ, ಅಮೃತ ಕುಡಿದ್ರೆ ನೋವಿಲ್ಲ, ಕಷ್ಟ ಇಲ್ಲ, ಕಾರ್ಪಣ್ಯ ಇಲ್ಲ ಅಂತ ಹೆಂಗೆ ನಾವೆಲ್ಲ ಹ್ಮ್ ನಮ್ಗೆಲ್ಲ ಗೊತ್ತಿದೆಯೋ ಆ ರೀತಿ ಒಂದು ಶ್ರೀಚಕ್ರ ಇದ್ರೆ ಯಾವ ಸಮಸ್ಯೆನೂ ಇಲ್ಲ. ಸರಿಯಾಗಿದ್ರೆ. ಸರಿಯಾಗಿಲ್ದಿರ ಅದೇನಾದ್ರು ಸ್ವಲ್ಪ ವಕ್ರವಾಗಿದ್ರು ಕೂಡ ಅದರಿಂದ ಅದಿದ್ದು ಕೂಡ ನಿಮ್ಗೆ ಸಕ್ಸಸ್ ಆಗ್ತಿರಲ್ಲ. ಮನೆಯಲ್ಲಿ ಶ್ರೀ ಶ್ರೀಚಕ್ರ ಇರುತ್ತೆ, ನೀವು ಯಾವಾಗಾದ್ರೂ ಡೈಲಿ ಪೂಜೆನೂ ಮಾಡ್ತಿರ್ತೀರಾ, ಆದ್ರೂ ನಿಮ್ಗೆ ಏನಾದ್ರೂ ಸಕ್ಸಸ್ ಸಿಗ್ತಾ ಇಲ್ಲ ಅಂದ್ರೆ ಖಂಡಿತ ಆ ಶ್ರೀಚಕ್ರ ತಗೊಬಂದು ನನ್ನ ಹತ್ರ ಪರೀಕ್ಷೆ ಮಾಡಿಸ್ಕೊಳ್ಳಿ. ನಾನ್ ನಿಮ್ಗೆ ಅದ್ರಲ್ಲಿ ಏನೇನ್ ಡಿಫೆಕ್ಟ್ ಇದೆ, ಅದು ಏನ್ ಮೆಟಲ್ ಅಲ್ಲಿ ಆಗಿದೆ, ಯಾಕೆ ಹಿಂಗಾಗ್ತಿದೆ ಎಲ್ಲ ಡೀಟೇಲ್ ಆಗಿ ಬರ್ದು ಕೊಡ್ತೀನಿ, ನಿಮ್ಗೆ ರೈಟಿಂಗ್ ಅಲ್ಲಿ ಕೊಡ್ತೀನಿ. ನಾನು ಅದ್ರಲ್ಲಿ ತುಂಬಾ ಎಕ್ಸ್ಪರ್ಟ್, ಯಂತ್ರಗಳಲ್ಲಿ ನಾನು ಎಕ್ಸ್ಪರ್ಟ್, ಮಂತ್ರಗಳಲ್ಲಿ ನಾನು ಎಕ್ಸ್ಪರ್ಟ್, ದೆವ್ವ ಭೂತ ಪ್ರೇತ ಪಿಶಾಚಿ ಹಿಡ್ಕೊಳ್ಳೋದ್ರಲ್ಲಿ ನಾನು ಎಕ್ಸ್ಪರ್ಟ್. ಆ ಥರ ಎಷ್ಟೊಂದು ವಿಚಾರದಲ್ಲಿ ಮೊನ್ನೆ ನಿನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ಏನು ಗುರುಗಳೇ ನಿಮ್ಗೆ ಇಷ್ಟೊಂದು ಭಾಷೆ ಗೊತ್ತು, ಇಷ್ಟೊಂದು ಮಂತ್ರಗಳು ಗೊತ್ತು, ಇಷ್ಟೊಂದು ಯಂತ್ರಗಳ ಬಗ್ಗೆ ಗೊತ್ತಿದೆ, ಇಷ್ಟೊಂದೆಲ್ಲ ಗೊತ್ತಿದೆ ಹೆಂಗೆ ಅಂತ ಕೇಳಿದ್ರು. ನಾನು ಹೇಳ್ದೆ, ಇಲ್ಲ ಸ್ವಾಮಿ, ನಂದು ಈ ಜನ್ಮದ್ದಲ್ಲ, ಇದು ಹಿಂದೆ ಒಂದು ಮೂರು ಜನ್ಮದ ಅನುಬಂಧ, ಆ ಮೂರು ಜನ್ಮಗಳಲ್ಲೂ ನನಗೆ ಸಿಕ್ಕಿರುವಂಥ ಸಾಧನೆ ಈ ಜನ್ಮದಲ್ಲಿ ಎಲ್ಲಾನು ಪಬ್ಲಿಕ್ ಮಾಡೋದಕ್ಕೆ ಇಂಥ ಒಂದು ಕಾಲಮಾನ. ಆಗೆಲ್ಲ ಇದೆಲ್ಲ ಇರ್ಲಿಲ್ಲ. ಎಲ್ಲಿಂದನೋ ಶಿಷ್ಯರು ಬರ್ಬೇಕು, ಎಷ್ಟೋ ದೂರದಿಂದ ಪ್ರಯಾಣ, ಒಂದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಪ್ರಯಾಣ ಹೋಗೋದಕ್ಕೆ ಒಂದಷ್ಟು ಪೂಜೆಗಳು ಮಾಡ್ತಾ ಇದ್ವಿ. ಆಮೇಲೆ ನಿಮ್ಗೊಂದು ಸೀಕ್ರೆಟ್ ಹೇಳ್ತೀನಿ, ನಾನು ಕೂಡ ಒಂದ್ ಕಡೆ ಪ್ರಯಾಣಕ್ಕೆ ಸಿದ್ಧಿ ಆಗ್ತಾ ಇದ್ದೀನಿ, ಸಿದ್ಧಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಸತತವಾಗಿ ಮೂವತ್ತ ಎರಡು ದಿನ ಒಂದು ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಅರ್ಥ ಆಯ್ತಲ್ವಾ? ಆ ರೀತಿ ಒಂದು ಪ್ರಯಾಣ, ಒಂದು ಕಾರ್ಯ ಅಂದ್ರೆ ಅದಕ್ಕೊಂದಷ್ಟು ಸಿದ್ಧತೆ ಮಾಡ್ಬೇಕಾಗಿತ್ತು. ಇಲ್ದಿದ್ರೆ ಹೋಗ್ತಾ ದಾರಿಯಲ್ಲಿ ಯಾವ್ದೋ ಹುಲಿ ತಿಂದಾಕೋದು, ಇಲ್ಲ ಹಾವು ಕಚ್ಚಿ ಸತ್ತೋಗೋದು, ಯಾವ್ದೋ ಸಿಂಹ ತಿಂದಾಕೋದು, ಕರಡಿ ತಿಂದಾಕೋದು, ಅಥವಾ ಈ ದೊಡ್ಡ ದೊಡ್ಡ ಅನಾಕೊಂಡಗಳಿರ್ತಾ ಇದ್ವು, ಅವು ಬಂದು ನುಂಗಾಕ್ತಿದ್ವು ಮನುಷ್ಯರ್ನ. ಹ್ಮ್ ಈ ಕಾಡಿನ ನಾಯಿಗಳು ಬಂದು ತಿಂದಾಕ್ತಿದ್ವು ಪ್ರಯಾಣ ಆಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ. ಅಂತ ಜನ್ಮಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಅಂತ ಜಾಗಗಳೆಲ್ಲ ನನ್ಗೆ ಕೆಲವೊಂದು ನೆನ್ಪಾಗ್ಬಿಡ್ತವೆ. ಅರ್ರೆ ಇಲ್ಲಿಗೆ ಬಂದಿದ್ನಲ್ಲ ಅಂತ ಹೇಳಿ ನನ್ಗೆ ಅನ್ಸಿದ ತಕ್ಷಣ ಅಲ್ಲೋಗಿ ಕೂತ್ಕೊಂಡಾಗ ಯಾವ ಜನ್ಮದಲ್ಲಿ ಬಂದಿದ್ದೆ, ಅದು ಆ ಒಂದು ಜನ್ಮದಲ್ಲಿ ಸಮಯ ಏನಿತ್ತು, ಡೇಟ್ ಏನಿತ್ತು, ಡೇಟ್ ಸಮೇತ ಕೆಲವು ಸರಿ ನನ್ಗೆ ಸಿಗುತ್ತೆ. ಆದ್ರೆ ಅದನ್ನ ಯಾರಿಗಾದ್ರೂ ಹೇಳಿದ್ರೆ ಬಹಳ ನಗ್ತಾರೆ, ಯಾಕಂದ್ರೆ ನಂಬೋದಿಲ್ಲ. ಯಾಕೆ ನಂಬೋದಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಿಲ್ವಲ್ಲ. ಇವಾಗ ನೋಡಿ, ನಿಮ್ಗೆ ನಾನು ಕಾಣಿಸ್ತಿದ್ದೀನಿ, ನನ್ನನ್ನ ನೀವು ನಂಬ್ತೀರಾ. ಅದೇ ನಾನು ಆವತ್ತೊಂದು ಯಕ್ಷಿಣಿ ಬಗ್ಗೆ ಹೇಳ್ದೆ, ಯಕ್ಷಿಣಿ ಇಲ್ಲಿದ್ದಾರೆ ಅಂತ ಆಂಕರ್ಗೆ ಹೇಳ್ದೆ, ಆಂಕರ್ಗೆ ನನ್ಗೆ ಕಾಣಿಸ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ಗಣೇಶಪ್ಪನ ಮೇಲಿಂದ ಕರೆಕ್ಟ್ ನಾನು ಹೇಳೋ ಟೈಮ್ಗೆ ಹೂ ಬಿತ್ತು. ಆ ಹೂ ಬಿದ್ದಿರೋದ್ರಿಂದ ಆ ಒಂದು ಯಕ್ಷಿಣಿ ಅಲ್ಲಿಗೆ ಬಂದಿದ್ದಾರೆ ಅಂತ ಸಾಕ್ಷಿ ಆಯ್ತು ಅಲ್ವಾ? ಆ ರೀತಿ ಸಾಕ್ಷಿ ಗೊತ್ತಾದಾಗ ನಿಮಗೂ ಓ ಪರವಾಗಿಲ್ಲಪ್ಪ, ಗುರುಗಳು ಹೇಳಿದ್ದು ನಿಜ ಅಂತ ಗೊತ್ತಾಗುತ್ತೆ. ಆಯ್ತಾ? ಸರಿ, ಇನ್ನು ನಾವು ಪಾಯಿಂಟಿಗೆ ಬಂದ್ಬಿಡೋಣ. ಈಗ ಈ ಶ್ರೀಚಕ್ರದಿಂದ ನಮ್ಗೆ ಒಂದು ವೇಳೆ ಕೆಟ್ಟದ್ದಾಗ್ತಿದ್ರೆ ಏನ್ ಮಾಡ್ಬೇಕು? ಶ್ರೀಚಕ್ರನ ಮೊದ್ಲು ಆ ಶ್ರೀಚಕ್ರನ ತಗೊಂಡೋಗಿ ನೀರ್ಗ್ ಹಾಕೋದು ಇಂಥದ್ದೆಲ್ಲ ಮಾಡೋ ತಪ್ಪು ಮಾಡಬೇಡಿ. ಈ ತರ ಮಾಡೋ ತಪ್ಪು ಮಾಡಬೇಡಿ. ಯಾಕೆಂದ್ರೆ ಒಂದು ಶ್ರೀಚಕ್ರದಲ್ಲಿ ಮುನ್ನೂರ ಅರವತ್ತಾರು ದೇವತೆಗಳೇನಿರ್ತಾರೆ, ಅವ್ರು ಅಷ್ಟೂ ಜನ ನಿಮ್ಗೆ ಶಾಪ ಹಾಕ್ಬಿಡ್ತಾರೆ ಆ ರೀತಿ ಮಾಡಿದ್ರೆ. ಅದಕ್ಕೆ ಇನ್ನೇನ್ ಮಾಡ್ಬೇಕು ಗುರುಗಳೇ? ಖಂಡಿತ ಯಾರಾದ್ರೂ ಗೊತ್ತಿರೋರ ಹತ್ರ ತಗೊಂಡೋಗಿ ಅಥವಾ ನನ್ನ ಹತ್ರ ತಗೊಬನ್ನಿ. ಅಲ್ಲಿ ಏನ್ ಫಾಲ್ಟ್ ಆಗಿದೆ, ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಏನಾಗುತ್ತೆ ಅದನ್ನ ಡಿಟೇಲ್ ಆಗಿ ತೆಗೆದು ಪ್ರಶ್ನೆಗಳು ನೋಡಿ, ದೇವಿಯರ್ನ ಕರೆದು ನೀಟಾಗಿ ಚೆಕಪ್ ಮಾಡಿ ಅದಕ್ಕೇನ್ ಮಾಡ್ಬೇಕು ಅದನ್ನು ಮಾಡಿದ್ರೆ ಮತ್ತೆ ಸರಿ ಮಾಡ್ಕೊಂಡ್ರೆ ಹೋಗಿರೋ ಭೋಗ ಭಾಗ್ಯಗಳು ಕೂಡ ವಾಪಸ್ ಬಂದ್ಬಿಡ್ತವೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಈ ರೀತಿ ನಾವೆಷ್ಟು ಮಾತಾಡ್ಕೊಂತ ಹೋದ್ರೂ ಸಾಕಾಗೋದಿಲ್ಲ. ಹಾಗಾಗಿ ನನ್ನ ಈ ಒಂದೆರಡು ಮಾತು ಇಲ್ಲಿಗೆ ನಿಲ್ಲಿಸ್ತೀನಿ. ಆ ದಯವಿಟ್ಟು ಶ್ರೀಚಕ್ರದ ಬಗ್ಗೆ ಏನೇ ಪ್ರಶ್ನೆ ಇರಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನಲ್ಲಿ ಇಟ್ಕೊಳ್ಳಿ. ನಿಮಗೆ ಈ ಒಂದು ವಿಚಾರ ಯೂಸ್ಫುಲ್ ಅಂತ ಅನ್ಸಿದ್ರೆ ಇನ್ನೂ ಯಾರಿಗಾದ್ರೂ ಶೇರ್ ಮಾಡಿ ದಯವಿಟ್ಟು. ಹಾ ಯಾರಿಗಾದ್ರೂ ಗೊತ್ತಾಗ್ಲಿ, ಪಾಪ ಎಷ್ಟೋ ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಒಂದು ಶುಭ ವಿಚಾರ ತಿಳಿಸಿ ಯಾರಿಗಾದ್ರು. ಹ್ಞೂ, ಒಳ್ಳೆಯದಾಗಲಿ. ನಮಸ್ಕಾರ.